Hi, good morning, welcome to my channel. ಇವತ್ತು ನಂದು early morning full busy morning ಆಗಿದೆ. ಇವತ್ತು ನನ್ನ ಹಸ್ಬೆಂಡು ಆಫೀಸಿಗೆ ಹೋಗಬೇಕು, ಸೊ ಅವರಿಗೆ breakfast ಪ್ರಿಪೇರ್ ಮಾಡಬೇಕು ಆ್ಯಂಡ್ lunch ಪ್ರಿಪೇರ್ ಮಾಡಬೇಕು. ಎರಡನ್ನೂ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ಕಳಿಸ್ಬೇಕು. ಅವರು ಕೂಡ ಅರ್ಲಿ ಮಾರ್ನಿಂಗ್ ಇಲ್ಲಿಂದ ಹೊರಡಬೇಕು. ಆ್ಯಂಡ್ ಅದಕ್ಕೆ ನಾನು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ದೋಸೆ ಬ್ಯಾಟರ್ನ ಲಾಸ್ಟ್ ನೈಟೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. So it is easy to make dosas ಅಂತ ಹೇಳಿಬಿಟ್ಟು. ದೋಸಾಸ್ ಆದರೆ ಸ್ವಲ್ಪ ಬೇಗ ಆಗುತ್ತೆ ಅಲ್ವಾ ಬೇರೆ ಬ್ರೇಕ್ಫಾಸ್ಟ್ಗೆ ಕಂಪೇರ್ ಮಾಡಿದರೆ. ಆ್ಯಂಡ್ it is like ಹೊರಗಡೆ ಹೋದ್ರೂ ಕೂಡ ಸ್ವಲ್ಪ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ದೋಸೆ ಮಾಡಿ ಇಟ್ಟಿದ್ದೆ. ಆ್ಯಂಡ್ ಸ್ವಲ್ಪ ಚಳಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಸ್ವೆಟರ್ ವೇರ್ ಮಾಡ್ಕೊಂಬಂದು ಮಾಡ್ತಾಯಿದ್ದೀನಿ ಇವಾಗ ದೋಸಾಸ್ನ. ಇವಾಗ ದೋಸಾಸಿಗೆ ಪೊಟ್ಯಾಟೊ ಫ್ರೈ ರೆಡಿ ಆಗಿದೆ, ಅಂದರೆ ಆಲೂಗೆಡ್ಡೆ ಪಲ್ಯ. ಆ್ಯಂಡ್ ಮಧ್ಯಾಹ್ನಕ್ಕೆ ದಾಲ್ ಮಾಡಿದ್ದೀನಿ, ದಾಲ್ ಕೂಡ ರೆಡಿ ಆಗಿದೆ. ಅದನ್ನು ಸ್ವಲ್ಪ ಆರಕ್ಕಿಟ್ಟಿದ್ದೀನಿ. ಸೊ ಬಿಸಿದೆಲ್ಲ ಬಾಕ್ಸಿಗೆ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಆ್ಯಂಡ್ ರೈಸ್ ಕೂಡ ಆಯಿತು. ಆ್ಯಂಡ್ ರೈಸ್ನು ಸ್ವಲ್ಪ ಆರಕ್ಕೆ ಇಟ್ಟಿದ್ದೀನಿ. ಸೊ ಬಾಕ್ಸ್ನ ಹೇಗೆ ಪ್ಯಾಕ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನನ್ನ ಹಸ್ಬೆಂಡ್ ಬಾಕ್ಸಲ್ಲಿ, ಟಿಫಿನ್ ಬಾಕ್ಸಲ್ಲಿ ಏನೇನಿರುತ್ತೆ, ಲೈಕ್ ಹೇಗೆ ಹೇಗೆ ಪ್ಯಾಕ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ನಾನು ರೈಸ್ನ ಆರಕ್ಕೆ ಇಟ್ಟಿದ್ದೆ. ಸೊ ಅದು ಸ್ವಲ್ಪ ಕೋಲ್ಡ್ ಆಗಿದೆ. ಇವಾಗ ಬಾಕ್ಸಿಗೆ ಪ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ನನ್ನ ಹಸ್ಬೆಂಡ್ ಬಾಕ್ಸಿಗೆ ರೈಸ್ ಹಾಕ್ತಾಯಿದ್ದೀನಿ. ನಾನು ರೈಸ್ನ ಎಲ್ಲ ಸ್ವಲ್ಪ ಕೂಲ್ ಆಗೋಕ್ಕೆ ಇಟ್ಟಿದ್ದೆ, ರೈಸು ಮತ್ತು ದಾಲು ಎಲ್ಲನೂ ಕೂಡ. ಸೊ that ಅದು ಸ್ವಲ್ಪ ಹೀಟಾಗಿ ಬಿಸಿದೆಲ್ಲ ಹಾಕಿಬಿಟ್ರೆ ಸ್ವಲ್ಪ ಸ್ಮೆಲ್ ಬಂದು ಏನಾದರೂ ಹಾಳಾಗಿಬಿಟ್ರೆ ಅಂತ ಹೇಳಿ. ಈಗ ರೈಸ್ ಪ್ಯಾಕ್ ಮಾಡಾಯಿತು. ನೆಕ್ಸ್ಟ್ ರೈಸ್ ಜೊತೆ ಏನು ಬೇಕು? ದಾಲ್. ನಾನು ಮೊದಲೇ ಹೇಳಿದಾಗೆ ನಾನು ಇವತ್ತು ದಾಲ್ ಪ್ರಿಪೇರ್ ಮಾಡಿದ್ದೀನಿ ಅವರಿಗೋಸ್ಕರ. ಸೊ ದಾಲ್ನ ಈಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಪ್ಯಾಕ್ ಮಾಡಿದರೆ ನಮಗೊಂದು ಒಂದೇ ಚಿಂತೆ ಅಂದರೆ ಅದೆಲ್ಲಾದರೂ ಚೆಲ್ಬಿಟ್ರೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ that ನಾನು ಎಲ್ಲ ಕಡೆ ಚೆಕ್ ಮಾಡಿ ಟಿಶ್ಯೂಲೆಲ್ಲ ಒರೆಸಿ ಇಡ್ತಾ ಇದ್ದೀನಿ, ಅದು ಫುಲ್ ಕ್ಲೀನಾಗಿ ಇರಲಿ ನಮ್ಮ ಪ್ಯಾಕ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಅವರಿಗೆ ಸ್ವಲ್ಪ ಬೋರ್ ಆದಾಗ ಸ್ನ್ಯಾಕ್ಸ್ ಟೈಮ್ಸಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿ ಇಡ್ತಾ ಇದ್ದೀನಿ. ಫ್ರೂಟ್ಸ್ನ ಪ್ಯಾಕ್ ಮಾಡೋಣ ಅಂತ ಹೇಳಿ. ಅಂದರೆ ಫ್ರೂಟ್ಸ್ ಮನೇಲಿದ್ದರೆ ಅಟ್ಲೀಸ್ಟ್ ಏನಾದರೂ ಫ್ರೂಟ್ಸು ಸ್ನ್ಯಾಕ್ಸು ಅಂತ ತಿಂತಾ ಇರ್ತಾರೆ. ಬಟ್ ಹೊರಗಡೆ ಹೋದರೆ ಲೈಕ್ ಅಲ್ಲಿ ಸುಮ್ಮನೆ ಕುತ್ಕೊಂಡು ವರ್ಕ್ ವರ್ಕ್ ಅಂತ ಆಗುತ್ತಲ್ವ. ಸೊ that ನಾನು ಈ ಥರ ಫ್ರೂಟ್ಸ್ ಎಲ್ಲ ಕೊಟ್ಟರೆ ಅವರಿಗೆ ಫ್ರೀ ಟೈಮ್ ಸಿಕ್ಕಿದಾಗ, ಅಟ್ಲೀಸ್ಟ್ ಫ್ರೀ ಟೈಮ್ ಸಿಕ್ಕಿಲ್ಲ ಅಂದ್ರೂ ಊಟ ಆದಮೇಲೆ ಆದ್ರೂ ಕೂತ್ಕೊಂಡು ತಿನ್ಬಹುದು ಫ್ರೂಟ್ಸ್ನ. ಸೊ ಪ್ಯಾಕ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ ಆ್ಯಪಲ್ನ.
ನಾವು ಯಾವುದೇ ಹೋಟೆಲಿಗೆ ಹೋಗಲಿ, ಅಲ್ಲಿ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಅಲ್ವಾ? ಸೊ that ನಾನು ಫ್ರೂಟ್ಸ್ ಎಲ್ಲ ಸ್ವಲ್ಪ ಡಿಸೈನಾಗಿ ಅರೇಂಜ್ ಮಾಡ್ತಾಯಿದ್ದೀನಿ, ಸೊ that ಅವರಿಗೆ ತಿನ್ನಬೇಕು ಅಂತ ಫೀಲ್ ಆಗಬೇಕು ಅದನ್ನು ನೋಡಿದ್ರೇ ಕೂಡ. ಸೊ ಅದಕ್ಕೋಸ್ಕರ ಈ ಥರ ಎಲ್ಲ ಕಟ್ ಮಾಡಿ ಚೆನ್ನಾಗಿ ಸ್ಲೈಸಸ್ ಮಾಡಿ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ಅವರಿಗೆ ಬಾಕ್ಸು. ಆ್ಯಂಡ್ ಇದ್ರ ಜೊತೆ ಸ್ವಲ್ಪ ಗ್ರೇಪ್ಸ್ ಹಾಕ್ತಾಯಿದ್ದೀನಿ ಆ್ಯಪಲ್ ಜೊತೆ. ಇವಾಗ ಫ್ರೂಟ್ಸ್ ಎಲ್ಲ ರೆಡಿಯಾಗಿದೆ ಆ್ಯಂಡ್ ರೈಸ್ ಸಾಂಬಾರು ಕೂಡ ರೆಡಿಯಾಗಿದೆ. ಮತ್ತು ಪೊಟ್ಯಾಟೊ ಫ್ರೈನ ಸ್ವಲ್ಪ ಮಧ್ಯಾಹ್ನಕ್ಕೂ ದಾಲ್ ಜೊತೆ ನೆಂಚ್ಕೊಂಡು ತಿನ್ನಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಮಧ್ಯಾಹ್ನ ಲಂಚಿಗೂ ಹಾಕಿದ್ದೀನಿ. ಆ್ಯಂಡ್ ಅವರಿಗೆ ಎಗ್ ಮಾಡಿದ್ದೀನಿ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಏನಾದರೂ ಇಲ್ಲ ರೈಸಿಗೆ ಅಂತ ಹೇಳಿಬಿಟ್ಟು. ಇವಾಗ ಅವ್ರ ಲಂಚೆಲ್ಲ ಆಗಿದೆ. ಇವಾಗ ಬಾಕ್ಸ್ನ ಎಲ್ಲ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನಾನು ಅವರಿಗೋಸ್ಕರ ಲಂಚಿಗೆ ಲೈಕ್ ರೈಸ್ ಮಾಡಿದ್ದೆ ಆ್ಯಂಡ್ ದಾಲ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೆಂಚೋಕ್ಕೆ ಎಗ್ ಮತ್ತು ಪೊಟ್ಯಾಟೊ ಮತ್ತು ಫ್ರೂಟ್ಸ್ ಮತ್ತು ಸ್ವಲ್ಪ ಸ್ವೀಟ್ಸ್ ಏನಾದರೂ ಬೇಕಲ್ಲ ಇಷ್ಟೆಲ್ಲ ಕೊಟ್ಟ ಮೇಲೆ. ಸೊ that ನಾನು ರವೆ ಉಂಡೆ ಮಾಡಿದ್ದೆ, ಅಂದರೆ ರವಾ ಲಡ್ಡು. ಅವರಿಗೆ ರವೆ ಉಂಡೆ ಅಂದರೆ ಇಷ್ಟ. ಸೊ that ಅವರು ಆಫೀಸಲ್ಲಿ ಏನು ಕೂತ್ಕೊಂಡು ತುಂಬ ಏನು ತಿನ್ನಲ್ಲ. ಸೊ that ನಾನು ಒಂದೇ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ, ಲೈಕ್ ಸ್ನ್ಯಾಕ್ಸಿಗೆ ಆ ಥರ ಏನಾದರೂ ಟೈಮ್ ಸಿಕ್ಕಿದಾಗ ತಿನ್ನಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ಫೋರ್ಕ್ ಮತ್ತು ಸ್ಪೂನ್ ಎರಡನ್ನೂ ಇಡ್ತಾ ಇದ್ದೀನಿ, ಸೊ that fruits ತಿನ್ನೋಕ್ಕೆಲ್ಲ ಫೋರ್ಕಲ್ಲಿ ತಿನ್ಬಹುದು ಬೇಕಂದರೆ. ಇನ್ ಕೇಸ್ ಇಲ್ಲ ಅಂದ್ರೇ ತಾನೇ ಏನಾದರೂ ಬೇಕು ಅಂತ ಅನ್ಸೋದು. ಸೊ that ಎರಡೂ ಇರಲಿ ಅಂತ ಎರಡೂ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. My husband lunch is ready. And next ಅವರಿಗೆ ಬ್ರೇಕ್ಫಾಸ್ಟ್ ಕೂಡ ಪ್ಯಾಕ್ ಮಾಡಬೇಕು. ಇವಾಗ ಬ್ರೇಕ್ಫಾಸ್ಟಿಗೆ ನಾನು ಹೇಳ್ದ ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ದೋಸೆ ಮಾಡಿದ್ದೆ. ಇವಾಗ ದೋಸೆ ಪ್ಯಾಕ್ ಮಾಡ್ತಾಯಿದ್ದೀನಿ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಅವ್ರು ಅರ್ಲಿ ಮಾರ್ನಿಂಗ್ ಹೋಗಬೇಕಾಗಿದೆ, ಸೊ ಎರಡೂ ಪ್ಯಾಕ್ ಮಾಡಿ ಕಳಿಸೋದು, ತಿನ್ನೋಕ್ಕೆ ಟೈಮ್ ಇಲ್ಲ. ಅವರು ಎಲ್ಲನೂ ನೋಡಿ ನೋಡಿ ಇಟ್ಕೋತಾ ಇದ್ದಾರೆ. ಲೈಕ್ 3 ಬಾಕ್ಸಸ್ ಆಗಿದೆ ಇವಾಗ, ಬ್ರೇಕ್ಫಾಸ್ಟು ಲಂಚು ಎಲ್ಲ ಸೇರಿ. ಅದು ಹೊರಗಡೆ ತಿನ್ನೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ ನೋಡಿ, ಅದಕ್ಕೆ ನಾನು ಇಲ್ಲಿಂದನೇ ಎರಡೂ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ. ಹೊರಗಡೆ ಅಷ್ಟು ಚೆನ್ನಾಗಿರಲ್ವಂತೆ, ಲೈಕ್ ಅಂದರೆ ಇಲ್ಲಿ ಟೇಸ್ಟು ಅಡ್ಜಸ್ಟ್ ಆಗಲ್ಲ. So my husband lunch box is ready. ಅವರು ಎಲ್ಲ ನೋಡ್ಕೋತಾ ಇದ್ದಾರೆ, ಸಾಂಬಾರೆಲ್ಲ ಎಲ್ಲರೂ ಚೆಲ್ಬಿಟ್ರೆ ಅಂತ ಹೇಳಿಬಿಟ್ಟು. ಈಗ ಎಲ್ಲ ರೆಡಿಯಾಗಿದೆ, ಇವರು ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಇವತ್ತಿನ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ವಿಡಿಯೋ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.